ಸೊ ನೀವೀಗ ನೋಡ್ಬೋದು, ನೀರಲ್ಲಿ ಮೆಶ್ ತೇಲ್ತಾ ಇದೆ, ನೀರಿನ ಒಳಗಡೆ ಹೋಗ್ತಾ ಇದೆ. 4 ಜನ ಸೇರಿ ಜಗ್ತಾ ಇದ್ದೀವಿ ಪ್ರಾಡಕ್ಟ್ನ. ಸೊ ಪ್ರಾಡಕ್ಟಿಗೆ ಯಾವುದೂ ಪ್ರಾಬ್ಲಮ್ ಕೊಡ್ತಾ ಇಲ್ಲ. ಸೊ ಕಂಪ್ಲೀಟು ವಾಟರ್ ಪ್ರೂಫ್ ಮಟೀರಿಯಲ್ನ ನಾನು ತೊಗೊಂಡು ಬರ್ತಾ ಇದ್ದೀನಿ. ಇದೇ ನಮ್ಮ ಪಾಲಿಎಕ್ಸ್ ಮೆಶ್ಶು. ಈ ಒಂದು ವಿಡಿಯೋಯಿಂದ ನಮ್ಮ ರೈತರು ಬೆಳೆಯೋ ಬೆಳೆಗಳಿಗೆ ಆಮೇಲೆ ಅವರ ಜಮೀನಿಗೆ ತುಂಬ ರಕ್ಷಣೆ ಸಿಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ತುಂಬ ಜನರಿಗೆ ಶೇರ್ ಮಾಡಿ. ಬಟ್ ಈ ಕಂಪ್ಲೀಟ್ ಪ್ರಾಡಕ್ಟ್ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಕಂತಂದ್ರೆ ಬರೀ ಒಂದ್ ದಿನದಲ್ಲಿ ಕೂಡ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಎರಡು ಮೆಶ್ನ ಎತ್ತಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಲೈಟ್ ವೇಟ್ ಆಗಿದೆ, ಯಾರು ಕೂಡ ಎತ್ಕೊಂಡು ಇನ್ಸ್ಟಾಲೇಷನ್ ಮಾಡ್ಬೋದು ಇದನ್ನ. ಸೊ ಇವತ್ತು ನಿಮಗೆ ನಮ್ಮ ಕಂಪನಿಯಿಂದ ಚೆಕ್ಸ್ ಮೆಶ್ ಆಗಲಿ, ಮುಳ್ತಂತಿ ಆಗಲಿ, ಚೈನ್ ಲಿಂಕ್ ಆಗಲಿ, ಬೇಜಾನ್ ಪ್ರಾಡಕ್ಟ್ಗಳನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಬಟ್ ಮೊಟ್ಟ ಮೊದಲನೇ ಬಾರಿಗೆ ನಿಮಗೆ ಮತ್ತೊಂದು ಪ್ರಾಡಕ್ಟ್ನ ತಗೊಂಡ್ಬರ್ತಾ ಇದ್ದೀವಿ ಮಾರ್ಕೆಟ್ಗೆ, ಇದೇ ಪಾಲಿ ಎಕ್ಸ್ ಮೆಶ್ ಅಂತ. ಸೊ ಇದು ಕಂಪ್ಲೀಟ್ ರಸ್ಟ್ ಪ್ರೂಫ್ ಮಟೀರಿಯಲ್ಲು. ಆಮೇಲೆ ನಿಮಗೆ ಇಂಡಿಯಾದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ನಿಮಗೆ ವಾಟರ್ ಪ್ರೂಫ್ ಮಟೀರಿಯಲ್ನ ನಾವು ತೊಗೊಂಡು ಬರ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ, ಫುಲ್ ವಿಡಿಯೋ ನೋಡಿ. ಸೊ ಪಾಲಿಮರ್ ಮೆಶ್ ಅಂದರೆ ಇದು ಕಂಪ್ಲೀಟ್ ಪಾಲಿಥೀನ್ ಮಟೀರಿಯಲ್ದು. ಸೊ ಇದು ಕಂಪ್ಲೀಟ್ ಪಾಲಿಥೀನ್ ಮಟೀರಿಯಲಿಂದ ಮಾಡಿರೋದ್ರಿಂದ ಇದು ಯಾವುದೇ ಥರದ್ದು ತುಕ್ಕಿಡಿಯೋ ಚಾನ್ಸಸ್ ಇರಲ್ಲ. ಸೊ ತುಕ್ಕಿಡಿಯಲ್ಲ, ಆಮೇಲೆ ಕಂಪ್ಲೀಟ್ ನಿಮಗೆ ರಸ್ಟ್ ಪ್ರೂಫ್ ಬರುತ್ತೆ. ಸೊ ಪಾಲಿಥೀನ್ ಮಟೀರಿಯಲು ತುಂಬ ಗಟ್ಟಿಯಾಗಿರುತ್ತಲ್ಲ, ಅದಕ್ಕೋಸ್ಕರ ಇದು ಅಷ್ಟು ಬಲಿಷ್ಠವಾಗಿದೆ. ಸೊ ಇದು ನೀವು ಕುರಿ ಸಾಗಾಣಿಕೆ ಆಗಲಿ, ನಿಮ್ಮದು ದನದ ಕೊಟ್ಟಿಗೆ ಆಗಿರಲಿ, ಅಲ್ಲೆಲ್ಲ ಯೂಸ್ ಮಾಡ್ಕೋಬೋದು ಇದನ್ನು. ಅದಲ್ಲದೆ ಫ್ಲವರ್ ನರ್ಸರಿ ಬೆಡ್ ಕೂಡ ಮಾಡಿರ್ತೀರಾ, ಅಲ್ಲಿ ಯೂಸ್ ಮಾಡ್ಕೋಬೋದು. ಒಂದು ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ, ಒಂದು ಗ್ರೀನ್ ಕಲರ್ ಬರುತ್ತೆ, ಇನ್ನೊಂದು ಗ್ರೇ ಕಲರ್ ಬರುತ್ತೆ. ಆಮೇಲೆ ಇದರಲ್ಲಿ ಸೈಜ್ ಕೂಡ ಅವೈಲಬಿಲಿಟಿ ಇದೆ. ಒಂದು 3 ಫೀಟು, 4 ಫೀಟು, 5 ಫೀಟು, 6 ಫೀಟು, 4 ಸೈಜಲ್ಲಿ ಇದು ಅವೈಲಬಿಲಿಟಿ ಇದೆ ನಿಮಗೆ. ಸೊ ಬನ್ನಿ, ಈ ಪ್ರಾಡಕ್ಟ್ನ ಹೆಂಗೆ ಇನ್ಸ್ಟಾಲೇಷನ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಇನ್ಸ್ಟಾಲ್ ಮಾಡಿದ್ರೆ ಯಾವ ಥರ ಕಾಣುತ್ತೆ ಅಂತ ಕೂಡ ತೋರಿಸ್ತೀನಿ. ಈಗ ನೋಡಿ, ನೀವು ನೋಡ್ಬೋದು, ರೋಲ್ನ ಓಪನ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ಒಂದು ರೋಲು 100 ಫೀಟ್ ಓಪನ್ ಆಗ್ತಾ ಇದೆ. ಹೆಂಗ್ ರೋಲ್ನ ಓಪನ್ ಮಾಡ್ತಾ ಇದೀವಿ ನೋಡಿ ನೀವು. ಸೊ ನೋಡಿ, ನಮ್ಮ ಪಾಲಿಎಕ್ಸ್ ಮೆಷನ್ನ ನೀರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ಯಾವುದೇ ಥರ ಡ್ಯಾಮೇಜ್ ಆಗಲ್ಲ. ಸೊ ಈಗ ನೋಡ್ಬೋದು ಹೆಂಗೆ ನೀರಲ್ಲಿ ನಾನು ಮೆಶ್ನ ಹಾಕ್ತಾ ಇದ್ದೀನಿ. ಸೊ ನೀವೀಗ ನೋಡ್ಬೋದು, ನೀರಲ್ಲಿ ಮೆಶ್ ತೇಲ್ತಾ ಇದೆ, ನೀರಿನ ಒಳಗಡೆ ಹೋಗ್ತಾ ಇದೆ. ಸೊ ಯಾವುದೇ ಥರದ ಪ್ರಾಬ್ಲಮ್ ಬರ್ತಾ ಇಲ್ಲ ನಮಗೆ. ಸೊ ಕಂಪ್ಲೀಟ್ ವಾಟರ್ ಪ್ರೂಫ್ ಮಟೀರಿಯಲ್ನ ನಾನು ತೊಗೊಂಡು ಬರ್ತಾ ಇದ್ದೀನಿ. ಇದೇ ನಮ್ಮ ಪಾಲಿಎಕ್ಸ್ ಮೆಶ್ಶು. ನೋಡಿ, ಈಗ ನಾನು ಪ್ರಾಡಕ್ಟ್ ಕ್ವಾಲಿಟಿನ ತೋರಿಸ್ತಾ ಇದ್ದೀನಿ. 4 ಜನ ಕಿತ್ಕೊಂಡು ಎತ್ತಾಡಿದ್ರು ಏನು ಪ್ರಾಬ್ಲಮ್ ಆಗಲ್ಲ. ಈಗ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ, 4 ಜನ ಸೇರಿ ಜಗ್ತಾ ಇದ್ದೀವಿ ಪ್ರಾಡಕ್ಟ್ನ. ಸೊ ಪ್ರಾಡಕ್ಟಿಗೆ ಯಾವುದೂ ಪ್ರಾಬ್ಲಮ್ ಕೊಡ್ತಾ ಇಲ್ಲ. ಸೊ ನೋಡ್ತಾ ಇದ್ದೀರಾ ಹೆಂಗ್ ಜಗ್ತಾ ಇದ್ದೀವಿ ಪ್ರಾಡಕ್ಟ್ನ. ಸೊ ನಿಮಗೆ ಪ್ರಾಡಕ್ಟಲ್ಲಿ ಒಂದು ಸಿಂಗಲ್ ಡ್ಯಾಮೇಜ್ ಕೂಡ ಕಾಣ್ತಾ ಇಲ್ಲ ಇದರಲ್ಲಿ. ಸೊ ಇದೇ ಈ ಪ್ರಾಡಕ್ಟ್ನ ಸ್ಪೆಷಾಲಿಟಿ. ಸೊ ಈಗ ತಾನೇ ನಾನು ನಿಮಗೆ ತೋರಿಸಿದೆ, ನೀರಲ್ಲಿ ಹಾಕಿರೋ ಮೆಶ್ಶು ಯಾವುದೇ ಥರ ತೊಂದರೆ ಬರ್ತಾ ಇಲ್ಲ. ಸೊ ಅದಕ್ಕೆ ನೀವು ಹೆಚ್ಚಾಗಿ ಮಳೆ ಬರೋ ಪ್ರದೇಶದಲ್ಲಿ ಕೂಡ ಹಾಕ್ಬೋದು. ಸೊ ಕಂಪ್ಲೀಟ್ ವಾಟರ್ ಪ್ರೂಫ್ ಆಗಿರೋದ್ರಿಂದ ನಿಮಗೆ ಈ ಪ್ರಾಡಕ್ಟಿಂದ ಯಾವುದೂ ತೊಂದರೆ ಬರಲ್ಲ. ಸೊ ಇದು ಕಂಪ್ಲೀಟ್ ಕಾಸ್ಟ್ ಸೇವಿಂಗ್ ಪ್ರಾಡಕ್ಟ್ ಆಗಿದೆ. ಯಾಕಂತಂದರೆ ಇದಕ್ಕೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಬೀಳಲ್ಲ. ನಿಮ್ಮ ಹತ್ರ ಟೂ ವೀಲರ್ ಇದ್ದರೂ ಕೂಡ ನೀವು ಬರೀ ಟೂ ವೀಲರಲ್ಲಿ ಇದನ್ನು ಪ್ರಾಡಕ್ಟ್ನ ತೊಗೊಂಡು ಹೋಗ್ಬೋದು. ಸೊ ಆ ಥರ ಕಾಸ್ಟ್ ಸೇವಿಂಗ್ ಪ್ರಾಡಕ್ಟ್ ಇದು. ಆಮೇಲೆ ನಿಮಗೆ ಕಂಪ್ಲೀಟ್ ನಿಮಗೆ ಲೈಟ್ ವೇಟ್ ಆಗಿರೋದ್ರಿಂದ ಲೇಬರ್ ಕಾಸ್ಟ್ ಕೂಡ ತುಂಬ ಕಡಿಮೆ ಆಗುತ್ತೆ. ನೀವು ಬೇರೆ ಟ್ರೆಡಿಷ್ನಲ್ ಮೆಶ್ನ ನೋಡಿರ್ತಾ ಇದ್ದೀರಾ. ಸೊ ಟ್ರೆಡಿಷ್ನಲ್ ಮೆಶ್ಗೂ ಮತ್ತು ಇದಕ್ಕೆ ನಿಮಗೆ ಓವರ್ ಆಲ್ 20% ಕಡಿಮೆ ಕಾಸ್ಟಿಂಗ್ ಬೀಳುತ್ತೆ. ಅದೇ ಮೇನ್ ಈ ಪ್ರಾಡಕ್ಟ್ನ ಸ್ಪೆಷಾಲಿಟಿ. ಸೊ ಈ ಪಾಲಿಮರ್ ಮೆಶು ನಿಮಗೆ 12 ವರ್ಷಕ್ಕಿಂತ ಜಾಸ್ತಿ ಬಾಳಿಕೆ ಬರುತ್ತೆ. ಯಾಕಂತಂದರೆ ಇದು ಕಂಪ್ಲೀಟು ರಸ್ಟ್ ಪ್ರೂಫು, ಆಮೇಲೆ UV protected ಆಗಿರೋದ್ರಿಂದ ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಯಾವುದೇ ವೆದರ್ ಕಂಡೀಷನ್ಸಲ್ಲಿ ನಿಮಗೆ ಏನೂ ಪ್ರಾಬ್ಲಮ್ ಕೊಡದೇ ಇರೋ ಏಕೈಕ ಪ್ರಾಡಕ್ಟ್ ಅಂದರೆ ಅದೇ ಪಾಲಿಹೆಕ್ಸ್ ಮೆಶ್. ಬಟ್ ಈ ಕಂಪ್ಲೀಟ್ ಪ್ರಾಡಕ್ಟ್ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಕಂತಂದ್ರೆ ಬರೀ ಒಂದು ದಿನದಲ್ಲಿ ಕೂಡ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಯಾಕಂತಂದ್ರೆ ಬರೀ ಇಬ್ಬರು ಜನ ಲೇಬರ್ ಇದ್ರೆ ಸಾಕು. ಅದೇ ಮೇನ್ ಈ ಪ್ರಾಡಕ್ಟ್ನ ಸ್ಪೆಷಾಲಿಟಿ. ಸೊ ಈ ಪ್ರಾಡಕ್ಟು ಡೆಲಿವರಿ ನಿಮಗೆ ಚಿಂತೆನೇ ಬೇಡ. ಯಾಕಂತಂದ್ರೆ ಈ ಒಂದು ಪ್ರಾಡಕ್ಟಲ್ಲಿ ನಾವು ಕಂಪ್ಲೀಟ್ ಆಲ್ ಓವರ್ ಇಂಡಿಯಾಲಿ ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಈ ಪ್ರಾಡಕ್ಟ್ ಬೇಕಂತಂದ್ರೆ ನಮ್ಮದು JF products ಅಂತ ವೆಬ್ಸೈಟ್ ಇದೆ. ವೆಬ್ಸೈಟಿಗೆ ಹೋಗಿ ನಿಮಗೆ ಯಾವ ಸ್ಪೆಸಿಫಿಕೇಶನ್ಸ್ ಬೇಕು, ಯಾವ ಹೈಟ್ ಬೇಕು, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಜಸ್ಟ್ ಆರ್ಡರ್ ಮಾಡಿದ್ರೆ ನಿಮ್ಮ ಮನೆಗೆ ನಿಮಗೆ ಕಂಪ್ಲೀಟ್ ಆಗಿ ಡೆಲಿವರಿ ಫ್ರೀ ಡೆಲಿವರಿ ಆಗಿ ಬರುತ್ತೆ. ಇದು ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಡ್ತಾ ಇದ್ದೀನಿ. ಸೊ ಈ ನಂಬರಿಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ನಾವು ಇದ್ರದ್ದೆಲ್ಲ ಡೀಟೇಲ್ಸ್ ಕೊಡ್ತೀವಿ. ಅದಲ್ಲದೆ ನೀವು ನಮ್ಮ ಆಫೀಸ್ಗೆ ಡೈರೆಕ್ಟ್ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರೆ ಜಯನಗರ ಸೌತ್ ಎಂಡ್ ಸರ್ಕಲ್ ಹತ್ರ JRR towers ಅಂತ ನಮ್ಮ ಆಫೀಸು. ಸೆಕೆಂಡ್ ಫ್ಲೋರಿಗೆ ಬಂದರೆ ನಿಮಗೆ ಕಂಪ್ಲೀಟಾಗಿ ವಿತ್ ಪ್ರಾಡಕ್ಟ್ಸ್ ನಾವು ತೋರಿಸಿ ನಿಮಗೆ ಎಲ್ಲ ಡೀಟೇಲ್ಸ್ ಕೊಡ್ತೀವಿ.